Hello guys, welcome back to my YouTube channel. ನಾನಿವತ್ತು ನಿಮಗೆ ಬೆಳಗುಂಬ ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿ ಜಾತ್ರೆ ಅಲ್ಲಿಗೆ ಹೋಗಿದ್ದೆ. ಇದು ನಮ್ಮದು ಮನೆ ದೇವರು. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಜಾತ್ರೆ ಹೆಂಗಿದೆ ಅಂತ ಹೇಳಿ. ಇದು ರಥ, ಸಿದ್ದರಾಮೇಶ್ವರನ ರಥದಲ್ಲಿ ಇಟ್ಟಿದ್ದಾರೆ. ಇವತ್ತು ಸಂಜೆ ಇದು ದೇವಸ್ಥಾನದ ಹತ್ರ ಹೋಗುತ್ತೆ. ಇವಾಗ ದೇವಸ್ಥಾನದಿಂದ 1 ಕಿಲೋಮೀಟರ್ ದೂರದಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಗಂಗಮ್ಮನ ಮಾಡ್ತಾರೆ. ಅಲ್ಲಿಗೆ ತಗೊಂಡೋಗಿರ್ತಾರೆ ರಥದಲ್ಲಿ. ಆ ದೇವರು ರಥದಿಂದ ಮತ್ತೆ ಪಲ್ಲಕ್ಕಿ ಒಳಗಡೆ ಇಡ್ತಾರೆ. ಸಂಜೆ ಆಗುತ್ತೆ ಅದು ಟೆಂಪಲ್ ರೀಚ್ ಆಗೋಕ್ಕೆ. ಮತ್ತೆ ಇಲ್ಲಿ ಏನು ಫೇಮಸ್ ಅಂದರೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಹೆಜ್ಜೆ ನಮಸ್ಕಾರ ಮಾಡೋದು ತುಂಬ ಫೇಮಸ್ಸು. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದು ಈಡೇರಲಿ ಅಂತ ಹೇಳ್ಬಿಟ್ಟು ಉಪವಾಸ ಇದ್ದು ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಇಲ್ಲಿ ನಿಂತಿರೋದೆಲ್ಲ ಹೆಜ್ಜೆ ನಮಸ್ಕಾರ ಮಾಡೋರೆ. ನಾನು ಕೂಡ ಮಾಡಿದ್ದೆ ಹೆಜ್ಜೆ ನಮಸ್ಕಾರ. ಉಪವಾಸ ಇದ್ದು ಮಾಡಬೇಕು. ಮತ್ತು ನೀರು ಕುಡಿಬಹುದು, ಜ್ಯೂಸ್ ಏನಾದ್ರೂ ಕುಡಿಬಹುದು. ಅದನ್ನ ಬಿಟ್ಟೇನು ತಿನ್ನಂಗಿಲ್ಲ, ಊಟ ಏನು ಮಾಡೋಂಗಿಲ್ಲ. ಇಲ್ಲಿ ಲಿಂಗದ ಬೀರು ಕುಣಿತ ಮತ್ತು ಇದು ಧ್ವಜ ಕುಣಿಸೋದು ಇವೆಲ್ಲ ಮಾಡ್ತಾಯಿದ್ರು. ತುಂಬ ಬಿಸಿಲಿತ್ತು. ಬನ್ನಿ ಯಾವ ರೀತಿ ಇದೆ ಜಾತ್ರೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ.
ಅಲ್ಕೊಂಡಿದ್ದಾರ.
ನಾವು 4 ಜನ, ಸಾರಿ 5 ಜನ ಮಾಡಿದ್ದು. ಸಾವಿರಾರು ಜನ ಮಾಡ್ತಾ ಇರ್ತಾರೆ.
ಕಡೆಗಾದ್ರೂ ತಿರುಗ್ರೇ ಸ್ವಾಮಿ.
ತಲೆ ಮೇಲೆ ತಣ್ಣೀರು ಹಾಕ್ತಾರೆ. ತಣ್ಣೀರು ಹಾಕಿದ ಮೇಲೆ ಹೋಗಿ ನಾವು ನಿಂತ್ಕೊಳ್ಬೇಕಾಗುತ್ತೆ. 2 ಲೈನು ನಿಂತಿರುತ್ತೆ. ನಮ್ಮ ಆಪೋಸಿಟ್ ಲೈನ್ ಮತ್ತು ನಾವೊಂದು ಲೈನಲ್ಲಿ ನಿಂತಿದ್ದೋ. ಮಧ್ಯ ಮಡಿ ಬಟ್ಟೆ ಹಾಕ್ತಾರೆ. ಅಲ್ಲಿ ಮಧ್ಯ ಲಿಂಗದ ಬೀರು ಓಡಾಡ್ತಾ ಇರ್ತಾರೆ. ನೆಲ ಮುಟ್ಟಿ ನಮಸ್ಕಾರ ಮಾಡಬೇಕು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿಯಾಗಿರುತ್ತೆ.
ಈಗ ನಾವು ಟೆಂಪಲ್ ರೀಚ್ ಆಗಿದ್ದೀವಿ. ನಾವು ಟೆಂಪಲ್ ರೀಚ್ ಆಗೋ ಟೈಮಲ್ಲಿ ಆಲ್ರೆಡಿ 4:40 ಏನೋ ಆಗಿತ್ತು. 5 ಓ ಕ್ಲಾಕ್ ಹತ್ತತ್ರ ನಾವು ದರ್ಶನ ಮುಗಿಸಿದಾಗ ದೇವ್ರದ್ದು. ನೋಡಿ, ಗರ್ಭಗುಡಿಯಲ್ಲಿ ದೇವರು ಈ ರೀತಿಯಾಗಿದೆ. ಪ್ರತಿ ವರ್ಷ 3 ಡೇಸ್ ಇದು ಜಾತ್ರೆ ನಡೆಯುತ್ತೆ. ಸಂಕ್ರಾಂತಿ ಹಬ್ಬದ ದಿವಸ ಮತ್ತು ಇನ್ನು ನೆಕ್ಸ್ಟ್ ಡೇ, ಅದ್ರ ನೆಕ್ಸ್ಟ್ ಡೇ. ಮತ್ತು ಈಗ ಪ್ರಸಾದ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ದೀವಿ.
ಕಡೆ ಖಾಲಿ ಆಯ್ತು.
ನಾವು ಊಟ ಮಾಡೋಕ್ಕೆ ಅಂತ ಹೋದಾಗ ಆಲ್ಮೋಸ್ಟ್ 5, 5:10 ಏನೋ ಆಗಿತ್ತು ಟೈಮು. ಊಟ ಮಾಡಿದಾದ್ಮೇಲಿಂದ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ.